ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕೊನೆಗೂ ನಮ್ಮ ಆರ್ ಸಿ ಬಿಯ ತಂಡದಲ್ಲಿ ನಾಳಿದ್ದು ಅಂದರೆ ಇಪ್ಪತ್ತ್ಮೂರು ಮೇಗೆ ತುಂಬ ದಿನಗಳ ಬಳಿಕ ಒಂದು ಪಂದ್ಯವನ್ನು ಆಡಲಿದೆ. ಹೌದು, ಆರ್ ಸಿ ಬಿಯ ಮುನ್ನೆ ನಡೆಯಬೇಕಾಗಿದ್ದ ಕೆ ಕೆ ಆರ್ನ ಮುಂದಿನ ಪಂದ್ಯ ಕೂಡ ಮಳೆಯಿಂದಾಗಿ ರದ್ದಾಗಿತ್ತು. ಹಾಗಾಗಿ ಆರ್ ಸಿ ಬಿ ಎಲ್ಲ ಅಭಿಮಾನಿಗಳು ಕಳೆದ ಎರಡರಿಂದ ಮೂರು ವಾರಗಳಿಂದ ನಮ್ಮ ಬೆಂಗಳೂರಿನ ಪಂದ್ಯವನ್ನು ನೋಡಲು ಕುತೂಹಲದಿಂದ ಕಾಯುತ್ತಾ ಇದ್ದಾರೆ. ಹಾಗಾಗಿ ಕೊನೆಗೂ ನಾಳೆದು ಇಪ್ಪತ್ತ್ಮೂರು ಮೇಗೆ R C B S R H ಮುಂದೆ ಪಂದ್ಯವನ್ನು ಆಡಲಿದೆ. ಮತ್ತು ಈ ಪಂದ್ಯ ಬೆಂಗಳೂರಲ್ಲಿ ನಡೆಯುವುದಿಲ್ಲ. ಯಾಕೆಂದರೆ ನಮಗೆಲ್ಲರಿಗೂ ಗೊತ್ತಿದೆ ಬೆಂಗಳೂರು ಮತ್ತು ಕರ್ನಾಟಕದಲ್ಲಿ ಎಷ್ಟು ಜೋರಾದ ಮಳೆಯು ಸುರಿಯುತ್ತಾ ಇದೆ ಅಂತ. ನಾನು ಈ ವಿಡಿಯೋ ಮಾಡುವಾಗ ಕೂಡ ತುಂಬಾ ಜೋರಾಗಿ ಮಳೆಯು ಸುರಿಯುತ್ತಾ ಇದೆ. ನಿಮಗೆ ಮೇ ಬಿ ಈ ವಿಡಿಯೋದಲ್ಲಿ ನಾಯ್ಸ್ ಕೂಡ ಕೇಳಬಹುದು. ಹಾಗಾಗಿ ಪಂದ್ಯವನ್ನು ಇಲ್ಲಿ ಬೆಂಗಳೂರಿಂದ LUCKNOWಗೆ ಶಿಫ್ಟ್ ಮಾಡಲಾಗಿದೆ. ಈ ಪಂದ್ಯವು LUCKNOWಲ್ಲಿ ನಡೆಯಲಿದ್ದು, ಇದರ ನಂತರ ಆರ್ ಸಿ ಬಿಯ ಕೊನೆಯ ಲೀಗ್ ಪಂದ್ಯ ಕೂಡ LUCKNOW ಮುಂದೆ LUCKNOWಲ್ಲಿಯೇ ನಡೆಯಲಿದೆ. ಹಾಗಾಗಿ ಮುಂದಿನ ಆರ್ ಸಿ ಬಿ ಎರಡು ಪಂದ್ಯಗಳು ಕೂಡ LUCKNOWಲ್ಲೇ ನಡೆಯಲಿದ್ದು, ಈಗಾಗಲೇ ಆರ್ ಸಿ ಬಿ LUCKNOWಗೆ ತಲುಪಿ ತನ್ನ ಪ್ರಾಕ್ಟೀಸ್ ಅನ್ನು ಶುರು ಮಾಡಿದೆ. ಹಾಗಾಗಿ ಇಂದಿನ ವಿಡಿಯೋ ನಾನು ನಿಮಗೆ ಈ ಪ್ರಾಕ್ಟೀಸ್ ಸೆಷನ್ ಅಲ್ಲಿ ಏನೆಲ್ಲ ನಡೆಯುತ್ತೆ ಅಂತ ಹೇಳುತ್ತೇನೆ. ಅಂದರೆ ಜಾಶ್ ಹೇಜಲ್ವುಡ್ ಅವರು ಪ್ರಾಕ್ಟೀಸ್ ಸೆಷನ್ಗೆ ಅವೈಲೇಬಲ್ ಇದ್ರ, ಅಥವಾ ಬ್ಲೆಸ್ಸಿಂಗ್ Muzarbhani ಅಂದರೆ ನಮ್ಮ ಬೆಂಗಳೂರವರು ಸೈನ್ ಮಾಡಿದ ಹೊಸ ಜಿಂಬಾಬ್ವೆ ಪ್ಲೇಯರ್ ಯಾವ ತರ ಪ್ರಾಕ್ಟೀಸ್ ನಡೆಸಿದರು, ಮತ್ತೆ ನಮ್ಮ ಉಳಿದ ಆರ್ ಸಿ ಬಿ ಆಟಗಾರರು ಹೇಗೆಲ್ಲ ಪ್ರಾಕ್ಟೀಸ್ ನಡೆಸಿದರು, ಯಾವ ಆಟಗಾರನ ಫಾರ್ಮ್ ಹೇಗಿದೆ, ಇದರೆಲ್ಲರ ಸಂಪೂರ್ಣ ಮಾಹಿತಿಯನ್ನು ಕೊಡುತ್ತೇನೆ. ನಿನ್ನೆಯ ಪ್ರಾಕ್ಟೀಸ್ ಸೆಷನ್ ಮೊದಲಿಗೆ ಸ್ವಸ್ತಿಕ್ ಚಿಕ್ಕಾರ ಅವರು ಬರೋಬ್ಬರಿ ಒಂದೂವರೆ ಗಂಟೆಗಳ ಕಾಲ ಬ್ಯಾಟಿಂಗ್ ಪ್ರಾಕ್ಟೀಸ್ ಅನ್ನು ನಡೆಸುತ್ತಾ ಇದ್ದರು. ಹೌದು, ನಾನು ಮುನ್ನೆ ನಿಮಗೆ ವಿಡಿಯೋ ಮಾಡಿ ಹೇಳಿದ್ದೆ, ಸ್ವಸ್ತಿಕ್ ಚಿಕ್ಕಾರನಲ್ಲಿ ಆರ್ ಸಿ ಬಿ ಬೇಕಾದಲ್ಲಿ ಎಸ್ ಆರ್ ಎಚ್ ಮುಂದೆ ಒಂದು ಚಾನ್ಸ್ ಅನ್ನು ಕೊಟ್ಟು ನೋಡಬಹುದು. ಯಾಕೆಂದ್ರೆ ಎಲ್ಲರೂ ಹೇಳೋ ಪ್ರಕಾರ ಆರ್ ಸಿ ಬಿ ತನ್ನ ಮುಂದಿನ ಪಂದ್ಯಕ್ಕೆ ಮಯಾಂಕ್ ಅಗರ್ವಾಲ್ಗೆ ಚಾನ್ಸ್ ಕೊಡುತ್ತೆ. ಆದರೆ ನನಗಂತೂ ಇದು ಯಾವುದೇ ಕಾರಣಕ್ಕೂ ಇಷ್ಟ ಇಲ್ಲ. ಯಾಕೆಂದ್ರೆ ಮಯಾಂಕ್ ಅಗರ್ವಾಲ್ ಅವರು ಏನಾದರೂ ನಂಬರ್ ತ್ರೀಯಲ್ಲಿ ಬ್ಯಾಟಿಂಗ್ಗೆ ಬಂದರೆ ಇವರ ಸ್ಲೋ ಬ್ಯಾಟಿಂಗ್ನಿಂದಾಗಿ ಇಲ್ಲಿ ಆರ್ ಸಿ ಬಿಗೆ ಸ್ವಲ್ಪ ಕಷ್ಟವಾಗಬಹುದು. ಆದರೆ ಇನ್ನೊಂದು ಕಡೆ ಸ್ವಸ್ತಿಕ್ ಚಿಕ್ಕಾರರವರು ಒಬ್ಬ ಅಗ್ರೆಸಿವ್ ಬ್ಯಾಟರ್ ಆಗಿರುವುದರಿಂದ ಇವರಿಗೆ ಇಲ್ಲಿ ತನ್ನ ಚಾನ್ಸ್ ಕೊಟ್ಟರೆ ಸ್ವಲ್ಪ ಬೆಟರ್ ಆಗಿರುತ್ತೆ. ಯಾಕೆಂದರೆ ಇದು ಈಗ ಲೀಗ್ ಸ್ಟೇಜಸ್ನ ಪಂದ್ಯ. ಆರ್ ಸಿ ಬಿ ಇಲ್ಲಿ ಸ್ವಸ್ತಿಕ್ ಚಿಕ್ಕಾರರವರಿಗೆ ಒಂದು ಪಂದ್ಯದಲ್ಲಿ ಚಾನ್ಸ್ ಕೊಟ್ಟು ನೋಡಬಹುದು. ಯಾಕೆಂದರೆ ಇವರು ಕೂಡ ನಿನ್ನೆ ತುಂಬಾನೇ ಬ್ಯಾಟಿಂಗ್ ಪ್ರಾಕ್ಟೀಸ್ ನಡೆಸಿದ್ದು, ಮೋಸ್ಟ್ ಪ್ರಾಬಬ್ಲಿ ಇವರಿಗೇನೆ ಚಾನ್ಸ್ ಸಿಗ್ಬಹುದು. ಮತ್ತು ಇನ್ನೊಂದು ಕಡೆ ಮಯಾಂಕ್ ಅಗರ್ವಾಲ್ ಅವರು ಕೂಡ ಬ್ಯಾಟಿಂಗ್ ಪ್ರಾಕ್ಟೀಸ್ ಅನ್ನು ನಡೆಸಿದರು. ಇವರು ಕೂಡ ಒಂದು ಉತ್ತಮವಾದ ಟಚ್ ಅಲ್ಲಿ ಕಾಣಿಸ್ತಾ ಇದ್ದು, ನಾವು ನೋಡಬೇಕು ಮುಂದಿನ ಪಂದ್ಯಕ್ಕೆ ಯಾರಿಗೆ ಚಾನ್ಸ್ ಸಿಗುತ್ತೆ ಅಂತ. ಮತ್ತೆ ಲಿವಿಂಗ್ಸ್ಟನ್ ಅವರು ಕೂಡ ಬ್ಯಾಟಿಂಗ್ನ ಒಂದು ಪ್ರಾಕ್ಟೀಸ್ ಅನ್ನು ನಡೆಸ್ತಿದ್ದು, ಇವರು ತುಂಬಾ ಉದ್ದ ಉದ್ದವಾದ ಸಿಕ್ಸರ್ ಅನ್ನು ಹೊಡೆಯುತ್ತಾ ಇದ್ದರು. ಹೌದು, ಆದರೆ ಇವರ ಬ್ಯಾಟ್ ಫಾರ್ಮ್ ನಿಂದಾಗಿ ಆರ್ ಸಿ ಬಿ ಇವರನ್ನು ಪ್ಲೇಯಿಂಗ್ ಇಲೆವೆನ್ ಇಂದ ಡ್ರಾಪ್ ಮಾಡಿತ್ತು. ಆದರೆ ಈಗ ಇವರು ಉತ್ತಮವಾದ ಟಚ್ ಅಲ್ಲಿದ್ದು ಉದ್ದ ಉದ್ದವಾದ ಸಿಕ್ಸರ್ ಅನ್ನು ಹೊಡೆಯುತ್ತಾ ಇದ್ದಾರೆ. ಹಾಗೆಯೇ ನಮ್ಮ ಬೌಲರ್ಗಳಾದ ಭುವನೇಶ್ವರ್ ಕುಮಾರ್, ಲುಂಗಿ ಎಂಗಿಡಿ ಮತ್ತು ನುವಾನ್ ತುಷಾರ್ ಅವರು ಯಾರ್ಕರ್ ಮತ್ತು ಬೌನ್ಸರ್ನ ಪ್ರಾಕ್ಟೀಸ್ ಅನ್ನು ಮಾಡ್ತಾ ಇದ್ದರು. ಮತ್ತೆ ನಮ್ಮ ಹೊಸ ರಿಪ್ಲೇಸ್ಮೆಂಟ್ ಆಟಗಾರನಾಗಿರುವ Muzarbhani ಅವರು ಕೂಡ ಇಲ್ಲಿ ಬೌಲಿಂಗ್ ನ ಪ್ರಾಕ್ಟೀಸ್ ಅನ್ನು ಮಾಡುತ್ತಾ ಇದ್ದರು. ಇವರೊಂದು ತುಂಬಾನೇ ಉತ್ತಮವಾದ ಬೌಲರ್ ಆಗಿದ್ದು, ಬರೋಬ್ಬರಿ ನೂರ ನಲವತ್ತಕ್ಕಿಂತಲೂ ಹೆಚ್ಚಿನ ಸ್ಪೀಡ್ ಅಲ್ಲಿ ಬೌಲಿಂಗ್ ಅನ್ನು ಮಾಡ್ತಾ ಇದ್ದರು. ಆದರೆ ಇವರಿಗೆ ಇಲ್ಲಿ ಎಸ್ ಆರ್ ಎಚ್ ನ ಮುಂದಿನ ಪಂದ್ಯದಲ್ಲಿ ಚಾನ್ಸ್ ಸಿಗುವುದು ಡೌಟ್. ಯಾಕೆಂದರೆ ಎಸ್ ಆರ್ ಎಚ್ ಮುಂದಿನ ಪಂದ್ಯಕ್ಕೆ ಲುಂಗಿ ಎಂಗಿಡಿ ಅವರು ಅವೈಲೇಬಲ್ ಇರ್ತಾರೆ. ಈ ಪಂದ್ಯದ ಬಳಿಕವೇ ಇಲ್ಲಿ ಲುಂಗಿ ಎಂಗಿಡಿ ಅವರು I P L ಇಂದ ರೂಲ್ಡ್ ಔಟ್ ಆಗಲಿದ್ದಾರೆ. ಹಾಗಾಗಿ ನೆಕ್ಸ್ಟ್ ಪಂದ್ಯಕ್ಕೆ ಇಲ್ಲಿ ಲುಂಗಿ ಎಂಗಿಡಿ ಅವರು ಅವೈಲೇಬಲ್ ಇದ್ದು ಇವರಿಗೇನೆ ಚಾನ್ಸ್ ಸಿಗುವ ಸಾಧ್ಯತೆ ತುಂಬಾನೇ ಜಾಸ್ತಿ ಇದೆ. ಮತ್ತೆ ಇನ್ನೊಂದು ಕಡೆ ನಾವಿಲ್ಲಿ ಹೇಜಲ್ವುಡ್ ಅವರ ಅಪ್ಡೇಟ್ ಬಗ್ಗೆ ಮಾತಾಡೋದಾದ್ರೆ, ಹೇಜಲ್ವುಡ್ ಅವರು ಇನ್ನೂ ಕೂಡ ಆರ್ ಸಿ ಬಿಯ ಕ್ಯಾಂಪ್ ಅನ್ನು ಜಾಯಿನ್ ಮಾಡಲಿಲ್ಲ. ಅಂದ್ರೆ ಇವರಿಗೆ ಇಲ್ಲಿ ಇಂಜುರಿ ಸಮಸ್ಯೆ ಇರುವುದರಿಂದ ಇವರು ಈಗಲೂ ಆಸ್ಟ್ರೇಲಿಯಾದಲ್ಲೇ ಇದ್ದಾರೆ. ಮತ್ತು ಈಗ ಬರುತ್ತಿರುವ ರಿಪೋರ್ಟ್ಸ್ ಪ್ರಕಾರ ಇವರು ನಮ್ಮ ಆರ್ ಸಿ ಬಿಯ ಕ್ಯಾಂಪನ್ನು ಇಪ್ಪತ್ತಾರು ಮೇಗೆ ಜಾಯಿನ್ ಮಾಡಲಿದ್ದಾರೆ. ಹಾಗಾಗಿ ಇವರು ನಮಗೆ ಇಲ್ಲಿ ಪ್ಲೇ ಆಫ್ಸ್ನ ಪಂದ್ಯಗಳಲ್ಲಿ ಅವೈಲೇಬಲ್ ಇರ್ತಾರೆ. ಆದರೆ ಲೀಗ್ ಸ್ಟೇಜ್ನ ಯಾವುದೇ ಒಂದು ಪಂದ್ಯಕ್ಕೆ ಅವೈಲೇಬಲ್ ಇರುವುದಿಲ್ಲ. ಇದುವಾಗಿತ್ತು ಆರ್ ಸಿ ಬಿ ನಿನ್ನೆ LUCKNOW ಅಲ್ಲಿ ನಡೆದ ಪ್ರಾಕ್ಟೀಸ್ ಕ್ಯಾಂಪ್ನ ಅಪ್ಡೇಟ್. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.